ಕೊಡೇಕಲ್ಲೂರು ಸಿದ್ದಾರೂಢರು ಸಾರಿದಾರ್ ಕೇಳ್ರಿ, ಈ ವರ್ಷ ಮಳೆ ಸಂಪು, ಬೆಳೆ ಸಂಪು, ಮಳೆಯಿಂದ ರೋಗಾಜ್ಞೆಗಳು, ವಾಹನದಾಗೆ ದುರ್ಮರಣಗಳು ಬಾಳ ಹೆಚ್ಚು ಕಟ್ಟಿದರೆ ಒಂದೂರು ಅಳಬೇಕು, ಒಂದೂರು ನಗಬೇಕು. ಒಂದ ತಗ್ಗಿಗೆ ಒಂಬತ್ತೆಣ ನೋಡ್ರಿ ತುಂಬಾಟವಾಗ್ಬೇಕು. ಒಂದು ಗಂಟೆ ಕಾಲ ಬಿರುಗಾಳಿ ನೋಡ್ರಿ ಬೀಸಬೇಕು. ಬಿರುಗಾಳಿ ಹೊಡೆತಕ್ಕೆ ಸಿಮೆಂಟಿಂದ ತಯಾರಾದ ಮಾಡಿಗಳು, ಬಿಲ್ಡಿಂಗ್ಗಳು, ಕಲ್ಲಿನ ಕೋಟೆಗಳೆಲ್ಲ ಕುಸ್ತು ಬೀಳುವಂತ ಕಾಲುಗಳು ಹೆಚ್ಚಾಗಿದಾರ. ಮಾಡ ಆಮೇಲೆ ಮಾಡ್ಕೊಳ್ಳುವಂತೆ. ಮುಂದಿನ ದಿನಮಾನಗಳು ಇದೇ ದೌಲತ್ತು, ಇದೇ ದರ್ಬಾರು ಹೀಗೆ ಇರುತ್ತಂತ ತಿಳಿಯಕ್ ಹೋಗ್ಬೇಡಿ. ಮುಂದಕ್ಕೆ ಲೋಕಕ್ಕೆ ಮೀರಿದ ಚೋರರು ಹುಟ್ತಾರೆ ನೋಡಿ. ಆ ಕಾಲಕ್ಕೆ ತಂದೆಗೋ ಮಗನಿಗೋ ಒಬ್ಳೇ ಹೆಂಡ್ರಾಗ್ಬೇಕು, ತಾಯಿಗೋ ಮಗಳಿಗೋ ಒಬ್ಬನೇ ಗಂಡನಾಗ್ಬೇಕು. ಹುಟ್ಟೋ ಮಕ್ಕಳಿಗೆಲ್ಲ ಕಂದಾಯ ತರಬೇಕು. ಹುಟ್ಟಿದ 3 ತಿಂಗಳ ಮಗು ಆಂಗ್ಲ ಭಾಷೆ ಮಾತಾಡುವಂತ ಕಾಲುಗಳು ಹೆಚ್ಚಾಗಿದೆ ನೋಡಿ. ನನ್ನ ಜಾಗ ನನ್ನ ಮನೆ ಅಂತ ಹೊಡೆದಾಡಬೇಡಿ. ನಮ್ಮ ಮನೆ ಊರಿಂದ ಆಚೆ ಐತೆ. 6 3 9 ಹೊರಗಾರಿನ ಶುಂಠಿನ ಮನೆ. ಒಕ್ಕಿದ ಹಾಲು ಒರೆಯ ಪಾಲು, ಹೆಚ್ಚು ಮೆರೆದವನ ಮನೆಯಾಳು ಅಂತ ಶರಣರು ಸಾರಿದ ನೋಡಿ. ಕಾಳಿದಾಸ ಕನಕದಾಸ ಹುಟ್ಟಿ ಬರುವಂತ ಕಾಲಕ್ಕೆ ಮೂಡ್ಲಾಗೆ ಜೋಡು ಸೂರ್ಯ ಹುಟ್ಟಿ ಆದಿಗಳೆಲ್ಲ ಹಸನಾಗಿ ಬೀದಿಗಳಿಗೆಲ್ಲ ಬಿಸಿಲು ಬಡ್ದು ಕುಲ 148 ಜಾತಿಗೂ ಲಿಂಗ ಬರ್ಬೇಕಂತ ಶರಣರು ಸಾರಿದ ನೋಡಿ. ಮುಂದಿನ ಕಾಲಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ನೀವು ಬೆಳೆದ ಬೆಳೆಯೆಲ್ಲ ವಿಷವಾಗಿ ಹೋಗುತ್ತಂತ ಶರಣರು ಸಾರಿದರೆ, ಆ ಕಾಲಕ್ಕೆ ತಿನ್ನೋ ಅನ್ನಕ್ಕಾಗಿ ಬಡದಾಡಿ ಸಾಹಿತ್ಯ ದೇಶ ಅಂತ ಶರಣರು ಸಾರಿದ ನೋಡಿ. ಹೇಳುತ್ತಾ ಹೋದ್ರೆ ಬೆಳೆಯುತ್ತಾ ಹೋಗುತ್ತೆ, ಕೇಳುವಂತ ಮಂದಿ ಯಾರಿಲ್ಲ. ಮನೆ ಮನೆಗೂ ಪಟ್ಟ, ಒಟ್ಟಿಗಿಲ್ದಲೇ ಕೆಟ್ಟ ಎಂಬ ಕಾಲ್ನಲ್ಲಿ ಒಡ್ನಾಡ್ತಾ ಇದ್ವಿ. ಮನೆಯಿಂದ ಆಚೆ ಬಂದ್ರೆ ಕಾಲು ಮಣ್ಣಾಗುತ್ತಜ್ಜ. ಕಾಲು ತೊಳೆಯಕ್ಕೆ ಒಂದು ಚರ್ಗಿ ನೀರ್ ಬೇಕು. ಒಂದು ಚರ್ಗಿ ನೀರ್ ತರಲು 3 ಮೈಲ್ಗೆ ದೂರ ಹೋಗ್ಬೇಕನ್ನೋ ಮಾಹಿತಿ ಪ್ರಪಂಚ ಸಾಕಾಗಿರ್ಲಿ. ಈ ಓಣಿಗಳು ಬಂದಂತ ದುರ್ಗಿರ್ಪೋರೆಲ್ಲ ತಪ್ಪಲೆ, ಈ ಓಣಿ ಮಕ್ಕಳಿಗೆಲ್ಲ ಚಲೋದಾಗ್ಲಿ ಅಂತೇಳಿ ಮುಂದೆ ನೋಡಿ ಪ್ರಚಾರ ಮಾಡೋಣ. ಯಾವ ಭಕ್ತರು, ಯಾವ ಬಡವ್ರ ಮಕ್ಕಳು ತಾತನ ಮಟ್ಟಕ್ಕೆ ಒಂದು ದಾನ ಧರ್ಮ ನೀಡ್ತಾರೋ ಇಲ್ಲ ಅಜ್ಜ ಅಂತ ನಾಗ್ತಾ ಇರ್ತಾರೋ, ಈ ಓಣಿಗೆ ಬಂದಿರ್ತಕ್ಕಂತ ದುರ್ಗಿರ್ಪೋರೆಲ್ಲ ತಪ್ಪಲೆ ಅಂತ ಮುಂದೆ ನೋಡಿ ಪ್ರಚಾರ ಮಾಡೋಣ. ನೀಡ್ರಿ ತಿಳಿದಂತ ಜ್ಞಾನಿಗಳು ಒಂದು ದಾನ ಧರ್ಮ.